ಕಟ್ಟಿರ್ಬೇಕ್ರಿ ಕಟ್.
ಕಟ್ ಇರ್ಬೇಕು. ನೀವು ಒಟ್ಟ ತಲೆ ಕೆಡ್ಸ್ಕೊಬೇಡ, ನಾ ಸಿಕ್ಕಲ್ಲಿ ಕಟ್ಟಿ ಹೋಗ್ತೀನಿ. ಅಣ್ಣ ಕಮಿಟಿಯರ್ ಯಾರ್ರಿ? ಚಪ್ಪಲ್ ತರ್ರಿ.
ಹೇ, ಯಾಕ್ರಿ?
ಆ ಈ ಕಾಕನ ಅದ ತೋ.
ಯಾಕ್ರಿ?
ನೀ ಚಪ್ಪಲಿ ಬಡ್ದ ಹೋಗ.
ಅದು ಖುಷಿ.
ಇಲ್ಲಿ ಬಾಯ್ಲಿ, ನನ್ನ ಮೇಲೆ ಹಾನಿ ಮಾಡಿ ಹೆಂಗ್ ಸರ್ ಗಂಡಸೈಕೆ ಕರೆ ಕರೆ ಸುಳ್ಮಗಣ ಯಾರಿಗೆ ಕಾಣತೈತೆ ಅದು?
ಹೇ,
ದೂರ ನಿಂತು ಮಾತಾಡ ಬಾಯಿ.
ಖುಷಿ ಹಚ್ಚ.
ಏ ಮಕ ನೋಡ, ಗೋಬಿ ಮಂಚೂರಿ ಪ್ಲೇಟ್ ಆಗೈತಿ. ಅಕ್ಕಾರ ನನ್ನ ಮೇಲೆ ಹಾನಿ ಮಾಡಿ ಹಿಂಗ ಇದ್ರ. ಹಾ, ಟೆಕ್ನಾಲಜಿ ಅಂದಂಗ ಅಳತಿ.
ಅಳತಿ ಮೆಜರ್ಮೆಂಟ್
ಏ ಬಿಡ ಬೇಡ, ಟೇಪ್ ಬಿಡ, ನಾ ಅಳತಿ ಗೀತಿ ತೋರಂಗಿಲ್ಲ.
ಯಾಕ?
ನಾ ಅಳತಿ ಪಳತಿ ತಗೋರು ಟೇಲರ್, ನಾ ಸ್ಪೆಷಲ್ ಟೇಲರ್.
ಅಳತಿ ತೊಳಂಗಿಲ್ಲ.
ಏ ಇಲ್ಲ, ಬರೇ ನೋಡ್ರೆ ಸಾಕು, ನಿನ್ನ ಸೈಜ್ 34.
ಓ ಮೈ ಗಾಡ್, ನಿಮಗ್ ಹೆಂಗ್ ಗೊತ್ತ್ರಿ?
ಆ
ನಿಮಗ್ ಹೆಂಗ್ ಗೊತ್ತ್ರಿ?
ಇನ್ನೇನು ಹೇಳುದು ಏನ? ಹಾ, 4-5 ವರ್ಷ ಆತ ನಮ್ಮ ಟೀಮ್ದಾಗ ಅಟ್ಟು ಗೊತ್ತಿರ್ಲಿಕ್ಕ, ಮತ್ತೆ ಗಂಡಸಾಗಿ ಉಪಯೋಗ.
ಹೇ, ಬಿಸ್ಕಿಟ್ ಐತಿ, ಬಿಟ್ಟೈತಿ ನಾವು.
ಹಾ, ಅವ ಒಳ್ಳೆ ಕೂಗು ಹೊಡ್ಯಾಕತ್ತ, ಅವ್ನಿಗೆ ಏನೋ ತಿಳಿತು ನೋಡಪ್ಪ. ಹಾ, ಅಂದಂಗ ಹೋಲ್ ಬಿಡು. ನಮ್ಮ ಚಿಂಟುಂದ ಹೆಂಗ್ ಹೇಳ್ತೈತಿ ಸಾಲ್ಯಾಗ ಅಭ್ಯಾಸ, ಟ್ಯೂಷನ್ ಅದು?
ಅಯ್ಯ, ನಿಮ್ ಚಿಂಟು ಮುಂಚೆ ಭಾಳ ಅಂದ್ರ ಭಾಳ ಶಾಣೆ ಇದ್ದಾರಿ.
ಈಗೇನು ಹುಳ ಆಯ್ತಾವ?
ಆಹಾ, ಈಗ ಯಾಕೋ ನಿಮ್ ತರ ಓಡಾಡಕತ್ತಾನೆ ಅಂತ ಅನ್ಸತೈತಿ.
ಮತ್ತೆ ಈಗೇನಾಗೈತೆ? ಇಲ್ಲ ಇಲ್ಲ ಬಾಯಿ, ನನ್ನಂಗ ನನ್ನ ಮಗ ಓಡಾಡಿಲ್ಲ, ಇಲ್ಲಾಂದ್ರೆ ನೀ ಇರ್ತಿರ್ಕಿಲ್ಲ ಓನ್ಯಾಗ ಇಲ್ಲಿ.
ಆ
ಅಂದಂಗ ಹೋಲ್ ಬಿಡು. ಏನ್ ಮಾಡ್ಯಾನ?
ಮೊನ್ನೆ ನಿಮ್ ಚಿಂಟು ಏನ್ ಮಾಡನ್ ಗೊತ್ತ್ರಿ?
ಏನ್ ಮಾಡ್ಯಾನ?
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಹಿಂಗ್ ಬೋರ್ಡ್ ಮೇಲೆ ಬರೆಯತ್ತಿದ್ದಾರೆ.
ಹಾ ಹಾ
ಆ ಚಾಕ್ ತಗೊಂಡ ಟೇಬಲ್ ಮೇಲೆ ಇಟ್ಟರಿ. ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ. ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟಿಗ ಈ ನಿಮ್ ನಾಲ್ಕು ಟಕ್ಲಂಗ್ ಚಿಲ್ಟೆ ಏನ್ ಮಾಡ್ಯಾನ ಗೊತ್ತ್ರಿ?
ಏನ್ ಮಾಡಿದೆ?
ಇಷ್ಟೊಂದು ಪೆನ್ಸಿಲ್ ಇಟ್ಟಿದ್ದಾನೆ. ನಾ ಹೋಗಿ
ಏ
ಏನು ಹೇಳಲ್ಲ.
ನನಗೆ ಗೊತ್ತಾತ ಎಲ್ಲ ಮುಂದಿನ.
ಕುಂತೆ.
ನಿನಗೆ ಜಾಸ್ತಿ ಗೊತ್ತಾಯ್ತು ಬಿಡು ಮುಂದೆ.
ಬಾಳ್ ನೋವಾತ್ರಿ.
ನನಗ ಭಾಳ ಮಾತು ಕೇಳಿ ಅಲ್ಲ. ಈ ಚಟಗುಟ್ಟಿ ಸುಳಿ ಮಗನ, ಹೆಣ್ಮಕ್ಳಂದ್ರ ನಯ ನಾಜುಕಿದ್ದಂಗೆ ಏನ್ ಮಾಡೋದು ಅದು ಗೊತ್ತಾಗಲ್ಲ.
ತಪ್ಪ ತಪ್ಪ.
ಅವನ ಕಡೆ ಅಂತಾರ ನಾ ಸಾರಿ ಕೇಳ್ತೇನ್ರಿ ಹೊಟ್ಟೆ.
ನೋಡ್ರಿ, ಈಗೀಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡಕತ್ತಿಲ್ಲ.
ಇದು ಯಾಕೋ ಸುಳ್ಳು ಹೇಳತ್ತಿ ಬಾಯಿ.
ಸುಳ್ಳ?
ಹೌದು, ಈ ನನ್ನ ಮಗನ ಮೇಲೆ ಅಪವಾದ ವರ್ಷತಿ.
ಏ, ಅಪವಾದ ಅದ್ ಹೆಂಗ್ರಿ?
ಆ ಪೆನ್ಸಿಲ್ ಒಳಗೆ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ. ಆ ಪೆನ್ಸಿಲ್ ಗಿನ್ಸಿಲ್ ಎಲ್ಲ ಅಲ್ಲೇ ಇಟ್ಕೊಂಡು ಅಭ್ಯಾಸ ಮಾಡಿದ್ರೆ ಹೆಂಗ್ ಮಾಡೈತೆ ನನ್ ಕೂಸದ. ಹೋಲ್ ಬಿಡು. ಅವನೇನು ಕೇಳ್ತೇವ್ರ ಅಪ್ಪನ ಕೇಳಿ, ಒಳ್ಳೆ ಟ್ಯಾಲೆಂಟ್ ಅವ್ರ ಸುಳ್ಳು ಮಗ ಅವನು.
ನಿಮಗ್ ಕೇಳ್ಬೇಕ್ರಿ? ಓಕೆ.
ಟೀಚರ್ ಟೀಚರ್, ನಮ್ಮ ಅಪ್ಪ ಬೇಕಾದ ಕೇಳ್ರಿ, ಕೆಟ್ಟ ಶಾನ್ಯ ಸವಿ ಮಗ ಅದಾನ್ರಿ, ಎಲ್ಲ ಹೇಳ್ತಾನ್ರಿ.
ಯಾರಾದ್ರೂ ಅಪ್ಪಾಗ ಬೈತಾರ? ನೀವು ನಿಮ್ಮ ಅಪ್ಪಗ್ ಬೈತ್ರಿ?
ಇಟ್ಟು ಮಂದ್ಯಾಗ ಅಪ್ಪಗೆ ಸುಳ್ಳು ಮಗನಂತೀನಿ. ಅದಕ್ಕಾಗಿ ಹೇಳಿ ನಾ ಮಗ ಅಲ್ಲಿ.
ಹೋಲ್ ಬಿಡ್ರಿ, ನನಗೆ ಕೇಳ್ರಿ.
ನಿಮಗ್ ಕೇಳ್ತೇನೆ.
ಹಾ.
ಈ ಸಮುದ್ರ ನೋಡ್ರಿ, ಸಮುದ್ರ.
ಹಾ, ನೋಡೇನ್ರಿ.
ಆ ಸಮುದ್ರ ನಟ್ಟ ನಡುವ ಒಂದ್ ಮಾವಿನ ಹಣ್ಣಿನ ಗಿಡ ಇರ್ತೈತಿ. ನೀವು ಮಾವಿನ ಹಣ್ಣು ಹೋಗಿ ಹೆಂಗ ಹರ್ಕೊಂಡ ಬರ್ತೀ ರೀ?
ಏನು ಅವಸರಕ್ಕೆ ಹುಟ್ಟೈತೆ ಆಮೇಲೆ ಹೆಂಗಾತು?
ಹಾ.
ನಮ್ಮ ಮನ್ಯಾಗ ನಮ್ಮ ಅಜ್ಜಂದ ಒಂದು ಹಳಿ ಎಮ್ಮಿಟಿ ಗಾಡಿ ಐತಿ.
ಆ,
ಎಮ್ಮಿಟಿ ನೀ ನೋಡಿರ? ನೀ ನಿಮ್ಮ ಅಪ್ಪ ಹುಟ್ಟಿರ್ಕಿಲ್ಲ ನಾ ಅವಾಗಿನ ಗಾಡಿ ಅವ.
ಎಲ್ಲೈತಿ?
ಹಾ, ಎಮ್ಮಿಟಿ ಗಾಡಿ ಐತೆ. ಆ ಹಳಿ ಗಾಡಿ ತಗೊಂಡು ಬೌ ಅಂತ ಹೇಳಿ ಹರ್ಕೊಂಡು ಬರ್ತಿ ನೀ.
ಅಲ್ಲ, ನನಗ್ ಒಂದ್ ತಿಳಕತ್ತಿಲ್ಲ.
ಏನು?
ಈ ಸಮುದ್ರ ನಟ್ ನಡುವ ಎಮ್ಮಿಟಿ ಗಾಡಿ ಯಾರು, ನಿಮ್ಮ ಅಪ್ಪ ತುಂಬಕ್ಕನೇನ?
ಹೆಂಗಾತು? ಮತ್ತ ಅಷ್ಟ್ ನಟ್ ನಡ ಗಿಡ ನಿಮ್ಮ ಅಪ್ಪ ಹಚ್ಚ ನಾನು?
ಹೌದು ಯಪ್ಪ.
ನಿಮ್ಮ ಅವ್ವ ಹಚ್ಚಾಳ.
ಹ್ಮ್.
ಇಲ್ಲಿ ಇಬ್ರು ಕೂಡಿ ಗಿಡ ಎರ್ಸಕ್ ಹೋಗಿರಿ.
ಏ, ನಮ್ಮಪ್ಪ ಮೇಲೆ ಬರ್ಬೇಡ ನೀ.
ಅದಾರ ಹೋಗ್ಯಾರ ಅವ್ರು. ಸುಮ್ ಮಕ್ಕೋಬೇಕಂತ ಹೇಳವ್ರು. ನಮಗ್ ವಜನ್ ಮಾಡಿ ಇಟ್ಟಾರ ಇಲ್ಲಿ.
ಏ.
ಹಾ, ಕರಿ ಚಾ ಕುಡಿ ಜಾಗರಣೆ ಮಾಡ್ರಿ, ನಮಗ್ ಬೇಸರ ಆತಿದ. ನೀ ಏನಾರು ಕೇಳಾಕಿದ್ರೆ ಕೇಳ.
ಇಲ್ಲ.
ಹಾ, ನಿನಗೆ ಏನು ಕೇಳೋದು ಅದ ಕೇಳಿ. ನಮ್ಮ ಅಪ್ಪ ಕರಿ ಚಾ ಕುಡಿ ಜಾಗರಣೆ ಮಾಡ್ದ ನಾ ಎಲ್ಲಾ ಜಾಗರಣೆ ಮಾಡಿದಾಗ 140 ಕೋಟಿ ಜನಸಂಖ್ಯೆ ಆಗೈತಿ.
ನಾ ಏನು ಕೇಳಿಲ್ಲ.
ಇದ್ರಾಗೇನು ಮುಚ್ಚು ಮರಿ ಐತ್ರಿ? ಇಸ್ಕಿ ಮಾಗ ಬೋಸಡ ಚುರ್ಬರಿ ಚೂಡ ಏನ ಪಿಸರ್ ಸುಳ್ಬೇಕಡ. ಸರಿ ಸರಿ, ಅಂದಂಗ ಹೋಲ್ ಬಿಡು, ಅಂದಂಗ ಹೋಲ್ ಬಿಡು. ಇಷ್ಟೆಲ್ಲ ನನಗೆ ಕೇಳತ್ತಿಲ್ಲ, ನಿನ್ನ ಕಡೆ ಏನೇನು ಟ್ಯಾಲೆಂಟ್ ಐತಿ ಬೈ?
ಏ, ನನ್ ಕಡೆ ಭಾಳ ಟ್ಯಾಲೆಂಟ್ ಐತ್ರಿ.
ಹೌವಾ, ನಿನ್ನ ಟಾಯ್ಲೆಟ್ ಅಲ್ಲಿ ಟ್ಯಾಲೆಂಟ್.
ಅದು ಟ್ಯಾಲೆಂಟ್ ಭಾಳ ಐತಿ.
ಟ್ಯಾಲೆಂಟ್, ಹಾ.
ಹಾ.
ಟಾಯ್ಲೆಟ್ ತುಂಬ್ಯಾವ ನಿಮ್ಗೆ. ಹಾ, ಅಂದಂಗ ಏನೇನೈತಿ ಬೈ?
ನಾ ಸಿಂಗಿಂಗ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ.
ಹಾ.
ಆ ಗೋಕಾಕಿ ಲಪಂಗರಾಜ
ಅವ ಕೆಟ್ಟ ಸುಳ್ಳು ಮಗ ಅದನ್ ಗೊತ್ತೈತಿ, ನೀ ಮುಂದಿನ ಹೇಳಿ.
ಲಪಂಗರಾಜ ಸರ್ ಜೋಡಿ ನಾ ವಿಡಿಯೋಸ್ ಮಾಡ್ತೀನಿ.
ಹಾ, ಇಲ್ಲಿ ಸಾ ಸೋತ ಸಾವು ಸಣ್ಣ ಬಿಟ್ರೆ ಅಂದ ಬಿಡ್ತಾರ. ಅವನ ಜೋಡಿ ವಿಡಿಯೋ ಮಾಡ್ತೇನೆ ನೀ ಲಪಂಗ್ ರಾಜನ್ ಯೂಟ್ಯೂಬ್ದಾಗ.
ಹಾ. S S.
ಅವನ್ ಎಂತ ಗಾಂಡು ಟೈಮ್ ನೋಡಿ ಸುಳ್ಳು ಮಗಂದು.
ಯಾಕ?
4 ವರ್ಷ ಆತಿದ ಚಪಾತಿ ಗತೆ ಮಕ ಹೆಂಗದ ಚಿಗೋಕೆ ಅಕ್ಕ ಆ ಸೈಡ್ ದಕ್ಕಿ ನೇಪಾಳ್ ನೇಪಾಳ್.
ಹೆಂಗ?
ಹೋಲ್ ಬಿಡು. ಅಂದಂಗ ಏನೋ ಐದಿಲ್ಲ, ಈಗ ನಾ ಸಿಂಗಿಂಗ್ ಮಾಡ್ತಾನಂತೇಳಿ.
ಹಾ, ಸಿಂಗಿಂಗ್ ಮಾಡ್ತೀನಿ.
ನಾವು ಹುಡುಗರ ಸಂಬಂಧ ಒಂದು ಹಾಡ ಹಾಡ್ ನೋಡು.
ಹಾಡು ರೀ.
ಹಾ, ಆಟ ಪಿಕ್ಚರ್ ಆಟ.
ಹಾಡತ್ತೇಳ ಏ. ಹಾ, ಚಲೋ ಅಂತ ಒಂದು ಹಾಡ ಹಾಡು.
ಹಾ, ಚಲೋ.
ಹಾ, ಚಾಲು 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 ಚಾಲು.
ಕಮಿಟಿ ಯಾರ್ಯಾರ್ರಿ? ಆ ಸಂಡಾಸ್ ಗುಳಿಗೆ ತಂದು ಕೊಡ್ರಿ.
ಯಾಕ್ರಿ?
ಏನಿದೆ ಅವಾಜ್ ಏನಿದೆ?
ಅದ ಹಾಡೋದಕ್ಕಿಂತ ಮುಂಚೆ ಗಂಟೆಲ್ಲ ಸರಳ ಮಾಡ್ಕೋಬೇಕ.
ಹಾ. ಹಾ. ಓ, ಮ್ಯಾಗಿನ ಅವಾಜ್ ಏನಿದೆ? ಆ ಬೇರೆ ಅವಾಜ್ ಮೇಲೆ ಸುಳಿ ಬೇಕ್ರ. ಹೋಲ್ ಬಿಡುವ, ಈ ಗಂಟಲ್ ಸರಿ ಆತು.
ಹಾ.
ಹಾ, ಚಾಲು ಮಾಡಿ ಚಾಲು. ಮಕಾನ್ ನೋಡಕ್ಕೆ ಸೈಕಲ್ ರೀಮ್ ಆಗೈತಿ. ಬೈ, ಜಲ್ದಿ ಹಾಡ.
ಹಾ, ಗಂಟಲ
ಹಾ ಹಾ, ಏ ನಾವು ದೊಡ್ಡ ಲತಾ ಮಂಗೇಶ್ಕರ್ ಹಾಡ ಯಾವ ಹಾಡ್ಲ. ಹಾ, ಹಾಡು ಚಾಲು.
ಹಾಡ್ರಿ ಹಾಡ್ರಿ.
ಹಾ, ಹಾಡ.
ಹಾಡ್.
ಹಾ, ಹಾಡ. ನಿಂತಾಳ ಹಂಗ ನಡಕೊಂದು ಎಮ್ಮಿ ಪಾಸ್ ಆಕತಿ.
ಏ,
ಏ ಹಾ, ಚಾಲು ಮಾಡ, ಚಾಲು ಮಾಡ.
ಹಾಡ್ರಿ.
ಹಾಡ್ನ ಹಾಡಕತ್ತಿ, ನೀವ್ ಯಾಕೆ ಇಷ್ಟ್ ತ್ರಾಸ್ ತಗೊಳಕತ್ತೀರಿ?
ಓ, ಹೆಂಗ ನಾವ್ ಹಳೆ ಲೋಕಲ್ ಹುಡುಗ್ರನ್ನ.
ಹ್ಮ್.
ಹಾಡು ಚಾಲೋಕ ಬರಲ್ಲ, ಡ್ಯಾನ್ಸ್ ಚಾಲೋ ನಮ್ದು.
ಓ, ಓಕೆ ಓಕೆ.
ಹಾ, ಚಾಲು ಚಾಲು. ಈಕಿ ಸುದ್ದಿಲಿ ಹುಟ್ಟಿಲಿಕ್ಕಿ. ಇದು ನಾರ್ಮಲ್ ಡೆಲಿವರಿ ಎಲ್ಲ, ಸಿಜರಿನ್ ಅಲ್ಲಿ ಇವು ಶೀನಿಗೆ ಬಿದ್ದದ್ದು. ಹಾಡ ಬೈ, ಹಾಡ. ಹಾ, ಚಾಲು ಚಾಲು.
ಅಂತ ಆ ಬಚ್ಚ ಬೆಳೆಶಾನ, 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 ಬೆಳೆಶಾನ.
ಓಯ್, ಹಿಂಗ್ಯಾಕೆ ನಾಯಿಗತ್ತೆ ಹೋದ್ರತಿ?
ನಾಯಿ ಬಹು ಅಂತ.
ಮತ್ತ ಅದಕ್ಕೆ ಇದಕ್ಕೆ ಏನು ಫರಕ್ ಇತ್ತ? ಸಣ್ಣ ಸಣ್ಣ ಹುಡುಗರು ಎಲ್ಲಿ ಎದಿ ಹೋಗಿದ್ದು ಹೊಡ್ಕೊಂಡಾರ. ಬಿಡ್ನಿ, ಹಾಡ ಆಡ್ಬೇಡ ಬಿಡು, ಬಿಟ್ಟು ಬಿಡ್ನಿ, ಹಾಡ ಆಡ್ಬೇಡ.
ಏ ಇಲ್ರಿ, ಇದ ಹಾಡಿ ನಮಗೆ ಚಂದಂಗ ಹಾಡ್ತೇನೆ.
ಚೆನ್ನಾಗಿ ಆಡ್ತಿ.
ಚಂದಂಗ ಹಾಡ್ತೇನೆ.
ಹಾ, ಚಾಲು ಚಾಲು. ಇದೇನು ಹೆಣ್ಣು ಜೂಲಿ ನಾಯೋ? ಸರ್ ಸೊಳ್ಳೆ ಮಗನೇ, ನಾಯಿ ಹೋಗ್ಬೇಡ ಈ ಕಡೆ ಟೀಚರ್. ಏ ಬಾಯಿ, ಬಿಡ್ನಿ, ಹಾಡ್ಬೇಡ ಬಿಡ.
ಇಲ್ಲ, ಅದು ಗಂಟೆ ಗಂಟಲ ಸರಕಪ್ಪ.
ಅದ ಹಾಡ ಇಟ್ಟಾಗೋದ್ರತಿ. ಏ ಬಿಡು. ಹಾ, ಚಾಲು.
ಯಾವ ಮಗಳ ಅಂತ ಅಪ್ಪ ಚಂದ ಬೆಳೆಶಾನ, ಬೆಳೆಶಾನ, ಬೆಳೆಶಾನ.
ಓಯ್, ಏನ್ ಹಾಡಿದ?
ಒಬ್ಳೆ ಮಗಳಂತ ಅಪ್ಪ ಚಂದ ಬೆಳೆಶಾನ.
ಹಾ, ನಮ್ಮಪ್ಪ ನಮ್ಗೆ ಹೇಳ್ತೀನಿ ಚಾನು. ಮತ್ತೇನ್ ಹಾಡೇನಿಂದ?
ಅದು ಭೃಂಗೇಶಣ್ಣ ಕಳ್ಸ, ಅವ ಹಾಡ್ ಹಾಡಂತ ಕಳ್ಸಾನ್ರಿ.
ಆ ಎಂತ ಕಲ್ಸಿದೆ?
ಅದ್ರ ಜೊತೆ ರಾಜೇಶ್ವರನು ಕಳ್ಸಾನ್ರಿ, ಅದ ಹಾಡ್ ಹಾಡಂತ ಹೇಳಿ.
ಹಾ, ನಿಮಗ್ ಚಂದ ಬೆಳ್ಸ ನಮ್ಮಪ್ಪ ತಗದ್ ನಮ್ಗೆ ಘಟಕ್ ಹೋಗ್ದಾನ. ಏ ಹಾಡುವ ಬಿಡ ಬಿಡ, ಹಾಡ್ಬೇಡ, ಬಿಡ್ಲಿ ಬಿಡ್ಲಿ.
ಯಾಕ್ರಿ?
ಹಾಡಂದ್ರ ಒಂದು ಫೀಲಿಂಗ್ ಇರ್ಬೇಕು, ಅಳು ಬರ್ಬೇಕು, ನಗು ಬರ್ಬೇಕು.
ನಂಗ್ ಮೊನ್ನೆ ಚಿಂಟು ನೀ ಹೇಳಕತ್ತಿದ್ಯಲ್ಲ, ನೀವೇನೋ ಭಾಳ ಚಂದ ಹಾಡಾಡ್ತೀರಂತ.
ಏನ್ ಹೇಳ್ತಿದ್? ಏ, ಇಲ್ಲ ಇಲ್ಲ.
ಯಾವ ಒಂದ ಲೈನ್ ಹಾಡ್ರಿ ಪ್ಲೀಸ್.
ಏ, ನಾ ಏನ್ ಹೇಳ್ತನು?
ಎರಡ ಲೈನ್,
ನಾ ಏ
ಮೂರ ಲೈನ್,
ಅಲ್ಲ, ನಾ
ನಾಲ್ಕ ಲೈನ್.
ಮೂಗಿನ್ಯಾಗ ಬಟ್ಟ. ಏ ಟೀಚರ್ ಸಳ ಮಾಡಿ ಅಂತ ಟೀಚರ್. ಏ, ಮೂಗಿನ್ಯಾಗ ಬಟ್ಟ ಅಂದ್ರೆ ಹಾಕಿ ಹೊಡ್ತಾಳ ಪಕ್ಕ ಹೇಳಿ. ಹಂಗಸ ಗಂಡಸ ಹಾಕಿ.
ಏನಂದ್ರಿ?
ಮಾತಾಡೋ ಮಟ್ಟ ಸಮಾಧಾನ ತಗೋ ಅಟ.
ಹಾ,
ಅಯ್ಯೇ, ಅಯ್ಯೇ. ಅಲ್ಲ ಮಮ್ಮ ಅವರೇ,
ಐದು ಲೈನ್.
ನಾ ಏನ್ ಹೇಳ್ತೇನಂದ್ರ, ಈಗ ಹಾಡ ಮಾತಾಡ ಹಾಡ್ತೇನೆ, ಬಟ್ ಇಂಗ್ಲೀಷ್ ಹಾಡೈತಿ, ನಿಮಗೆ ತಿಳಿಯಂಗಿಲ್ಲ ಅದ.
ಹಲೋ, ಎಕ್ಸ್ಕ್ಯೂಸ್ ಮೀ, ನಮ್ಮ ಹುಡುಗರು ಭಾಳ ಶಾಣೆ ಅದಾರ, ಅವ್ರ ಅರ್ಥ ಮಾಡ್ಕೋತಾರ.
ಭಾಳ ವರ್ಷಲೆ ಕೂತು ಸಾಹಿತ್ಯ ಬರ್ದು ಇಂಗ್ಲೀಷ್ ಹಾಡ ಬರ್ತಾನ, ಅದು ತಿಳಿಯಂಗಿಲ್ಲ ನಿಮಗ. ಆಮೇಲೆ ತಿಳಿಲಿಕ್ಕೆ ಬೇಯಾಕ ಹೋಗ್ಬೇಡ್ರ.
ಏನ?
ಅಲ್ಲ.
ಹಾ, ಚಾಲು ಚಾಲು ಒಂದ್ ಹಾಡ. ಹಾ,
ಅಲ್ಲ.
ಚಾಲು.
ಈ ಚಾಲು ಬಟನ್ ಅಲ್ಲಿ ಐತಿ. ಈ ಹಿಂಗ್ಯಾಕ ಕೈ ಅಲ್ಲಿ ಯಾಕೆ ಹಾಕಿದ? ಮತ್ತೆ ಈಗ ಸೀದಾ ಅಲ್ಲಿಲ್ಲ ನೀ.
ನೀವೇ ಹೇಳಿದ್ರಿ.
ಹಾ.
ನಾನು ಲೋಕಲ್ ಹುಡುಗಿ.
ಹಾ.
ಹಾಡೋಕ್ಕಿಂತ ಮುಂಚೆ ಫುಲ್ ಗಟ್ಟ ರೂಪದಾಗಿರ್ತೀನಿ.
ಏ, ಗತ್ ಹೊರಪಿರ ಕೈ ಎಲ್ಲಿ ಹಾಕತ್ತಿ ನೋಡ್ರಿ ಅತ್ತ ಮಾತಾಡಟ. ಚಾಲು ಮಾಡೆ. ಕೈ ತೆಗಿಯದ್ನ. ಈಕಿನ ಕಾರ್ಯಕ್ರಮ ಮುಗಿದು ಮೈ ಹಿಂಗ ಹೋಗ್ತಾಳ ನನ್ನ ಕೈಯಾಗ ಹೇಳಕ್ಕಿ ಗಟ.
ಟೀಚರ್ ಸರ್ದ್ನಿಲ್ರಿ.
ಆಡ್ತೀನಿಲ್ಲ ಈಗ ಮಾಮ ಇಕ್ಕ ಹಾಕನಿ.
ಎತ್ಕೊಂಡ್ರಿ? ಇಷ್ಟ ಎತ್ಕೊಂಡ್ ಇಷ್ಟ.
ತೋರ್ಸನ್ ಬಾ. ಎಂತ ಮಾತಾಡ್ತಾಳ ಹೆಂಗಸ್ರು, ಏನ್ ಎತ್ಕೊಂಡಿ ಗೊತ್ತಿರ್ತೈತೆ.
ಅದಷ್ಟಲ್ಲ, ಹೈ ಪಿಚ್ ತೊಗೊಂಡ್ರಲ್ಲ.
ಏ, ಅಂತ ಸಿಂಗರ್ ಅದನ್ನ ಸುಮ್ ಮಧ್ಯಾಹ್ನ ಶೇಂಗಾ ಪಾಂಗ ತಿಂದಿಲ್ಲ, ಅದಕ್ಕೆ ಎತ್ಕೊರ್ ತಗದ.
ಎಲ್ಲಿ ಎತ್ಕೊಂಡ್ರಿ?
ಯಾಕಂದ್ರೆ ಬಾಯ್ ಸುದ್ದಿಲ್ಲಪ್ಪ, ಬಾಯ ಬಸ್ಟಾಂಡ್ ಪಿಸರ್ ಸುಳ್ಳು ಮಗನ. ಅಂದಂಗ ನಾ ಪೈಲಾನೆ ಹೇಳಿ ಇಂಗ್ಲೀಷ್ ಹಾಡೈತಿ, ನಿಮಗೆ ತಿಳಿಯಂಗಿಲ್ಲ ಅಂತ ಹೇಳಿ. ಅದಕ್ಕಾಗಿ ಇಂಥ ಹಾಡುಗಳನ್ನ ಹಾಡ್ಬಾರ್ದು. ಅದೇನು ಹೈ ಪಿಚ್ ಯವ್ವ ಇಲ್ಲ.
ಹಾ.
ಅದು ನನ್ನ ಇಡೀ ಜೀವನ ತರ ಸೈಲೆ ಬರ್ದನ.
ಅಯ್ಯೋ, ಏನ್ ತ್ರಾಸ ಐತ್ರಿ ನಿಮಗ?
ನಮ್ಮ ಗಂಡ ಮಕ್ಕಳು ಸಿಕ್ಕಾಪಟ್ಟಿ ತರಾಸ ಇರ್ತದ, ನಿನಗೆ ಎದಕ್ ಬೇಕು ಅಂದಂಗ ಬಾರೇ. ಹಂಗು ಹಿಂಗು 18 ಮಮ್ಮಿ ಫಿಕ್ಸ ಏನಾರ ಪದ್ಧತಿ ಮಾತಾಡ್ತಾ ತಡಿ, ಅದ ಪ್ರಪೋಸ್ ಅದು ಬರ್ತದೆ ಸದ್ಯ.
ಏನಂದ್ರಿ? ಏನಂದ್ರಿ?
ನಾ ನಿನಗೆ ಫೀಲಿಂಗ್ಸ್ ಹೇಳ್ತೀನಿ ತಡಿ ಬಾಯಿ.
ಯಾಕೆ ಅಳಕತ್ತೀರಿ?
ಬರತೈತಿ.
ಅಲ್ಲ, ಯಾಕೆ ಅಳಕತ್ತೀರಿ?
ಬತ್ತಡಿ.
ಎಲ್ಲಿಂದ ಬರಕತ್ತೈತಿ?
ಚಡ್ಡಿ ಬರತೈತೆ. ಫೀಲಿಂಗ್ಸ್ ಬರ್ಬೇಕಂದ್ರ ಅವ್ರು ಮಗ.
ಅಯ್ಯೋ, ಯಾಕ್ರಿ? ಅವ್ರ ಅವಾಗ ಏನಾಗೈತ್ರಿ?
ಅವ್ರು ಅವಾಗ ರೀಲ್ಸ್ ಮಾಡು ತಿಂಡಿ.
ಆ.
ಒಂದು ಮೊಬೈಲ್ ತೊಗೊಂಡು ಬಂದ್ರು.
ಹಾ.
ತಂದು ಕೊಟ್ನಿ.
ಹಾ.
ಮೊಬೈಲ್ ತಗೊಂಡ್ಲು, ಮೂರು ಮಜಲಿ ಮ್ಯಾಗ ಆಳು ಹಿಂಗೆ ನಿಂತು ಹಿಂಗೆ ಮಾಡ್ಲಿ, ಹಿಂಗೆ ಹಿಂಗೆ ಹಿಡ್ಕೊಂಡ ಬದಾಮ್ ಬದಾಮ್ ಕಚ್ಚಾ ಏನು ಬದಾಮ್ ಬದಾಮ್ ಮಾಡ್ಕೋತ ಮೂರು ಮಜಲಿ ಮ್ಯಾಗ ಈ ಥರ ಡಬ್ ಎದಳು.
ಹಾ.
ಬದಾಮ್ ಹೊತ್ತ ಅಕ್ಕಿ ಹೊತ್ತ.
ಅಯ್ಯೋ, ಸೋ ಸ್ಯಾಡ್. ನೀ ಅಳಬೇಡ ಚಿಂಟು, ನಾ ಅದೇ ನಿನ್ ಜೊತೆ.
ಆ ಸುಳ್ಳು ಮಗ ಸಿಕ್ಕಾಪಟ್ಟಿ ಮಮ್ಮಿಗಳದಾರ. ನನಗೆ ಹೆಂಡ್ತಿಲ್ಲ, ನನಗೆ ಹಿಂಗೆ ಹಿಂಗೆ ಮಾಡ್ಲಾ?
You nonsense.
ಹಾ.
You nonsense.
ಏನಂತ?
ನಾನ್ಸೆನ್ಸ್.
ಏನ?
You nonsense.
Yes my friend Johnny Sins. ನಾನು ಜೋಡಿ ಇಂಗ್ಲೀಷ್ ಮಾತಾಡಕ್ ಹೋಗ್ಬೇಡ ಬೈ, ಗಪ್ ನಾ ಬರಬರಿಲ್ಲ ಮನುಷ್ಯ ಅಂದಂಗ. ಹೋಲ್ ಬಿಡು. ಏನಾರ ಏನು ಹೇಳಿ ನೀನ ಪದೇಶ್ರಿ ನೋಡು. ಹ್ಞೂ ಅಂದ್ರ ನೀ ಇಲ್ಲೇ ಟ್ಯೂಷನ್ ಆಟಿ.
ಏ, ಸಾರಿ ಸಾರಿ ಸಾರಿ.
ಯಾಕ?
ನಾ ನಿಮ್ಮಂತ ಟೇಲರಿಗೆ, ನಾ ಸಾರಿ, ನಿಮ್ಮಂತ ಬಡಕಿದ್ ಹುಡುಗ ನಾ ಮದ್ವೆ ಆಗಂಗಿಲ್ಲ.
ಹಾ.
ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರ್ ಮದ್ವೆ ಆಗ್ತೀನಿ.
ಯಪ್ಪ, ಬಡಕನು.
ಏನಂದಿ?
ನಾ ಬಡಕ.
ಹಾ.
ಏ ಬಡಕ.
ಅವ್ ಏನ್ ಅನ್ನತ್ತ, ನೀವೇನ್ ಅನ್ನತ್ತೀರಿ?
ಏ ಬಡಕ.
ಒಗಿಲ್ಲ ಅದ್ನ ಡೈಲಾಗ್ ಹೇಳ. ನಿನ್ ಸಂಬಂಧ ಡೈಲಾಗ್ ಅದನ್ನ ಕೇಳ.
ನನ್ ಸಂಬಂಧ.
ಹಾ.
ಚಂದಾಗಿರ್ಬೇಕ.
ಓಕೆ.
ಮಸ್ತ್ ಇರ್ಬೇಕ.
ಹಾ.
ನನ್ನಂಗ್ ಚಂದ ಇರ್ಬೇಕ.
ಓಕೆ.
ಮಸ್ತ್ ಇರ್ಬೇಕ.
ಏನೈತಿ ನನಗ?
ನನಗ್ ಚಂದ ಬಡಕ.
ಬಡಕ.
ನನಂಗ್ ಚಂದ ಇರ್ಬೇಕ, ಮಸ್ತ್ ಇರ್ಬೇಕ. ಡೈಲಾಗ್.
ಬಡಕದ ಅಂತ ಹೇಳಿ ನಡಕ್ ಬರಬೇಡ. ಹಡಕ್ ಸುಳಿ ಮಗನ, ಬುಡು ಕೈ ಹಾಕಿ ಎಡಕ್ ಹೋಗದ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ನನಗ್ ಬಡಕ್ ಯಾರಂದ್ರ?
ನಾನು ಅಂದೆ.
ನಿನಗ ಇನ್ನಿ ಅಂದಂಗ ಬಡಕಿದ್ದರ ಬಗ್ಗೆ ಅಷ್ಟು ಕೇವಲವಾಗಿ ಮಾತಾಡಬಾರ್ದು.
ಯಾಕ್ರಿ?
ಆ ವೈರ್ ಇಟ್ಟ ಬಡಕೈತಿ, ಮುಟ್ಟೋಗಿ ಎಲ್ಲೆಲ್ಲಿ ಹುಗಿ ಬರ್ತಾ ನೋಡು.
ಏ ಬ್ಯಾಡ್ರಿ, ಇಲ್ಲ ಬ್ಯಾಡ.
ಇಲ್ಲ, ಮುಟ್ಟ ಹೋಗ. ಅಂದಾಗ ಇದ್ದೇ ಹೇಳ್ತಾನು, ಚುನುಮರಿ ಚಾದಾಗ ಯಾದಿನ ಶಾದಿ ಮಾಡಕ್ ಬರ್ತೈತಿ. ಹಾ ಹ್ಞೂ ಏನಾರ ಇದ್ದಿದ್ದು ಯಾಕ?
ಆದ್ರೂ ಸಾರಿ. ನಾನು ಇನ್ನಂತ ಟೇಲರಿಗೆ ನಾ ಮದ್ವೆ ಆಗಂಗಿಲ್ಲ.
ಯಾಕೆ ಯಾರಿಗೆ ಆಗ್ತಿ?
ನಾನಾದ್ರ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಮದ್ವೆ ಆಗ್ತೇನೆ.
ಹೆಂಗ ನಿನಗ ಅಂಬಾನಿ ಗೊತ್ತೇನ? ಹಾ, ಕೈ ತೆಳಗ್ ಮಾಡ, ಅವ್ರ ಮನಿ ವಾಚ್ಮ್ಯಾನ್ ನೋಡಂಗಿಲ್ಲ ನೀನು. ಅಂಬಾನಿ ಗೊತ್ತೇನ ಕೇಳಾತನ.
ಅಂಬಾನಿ ಗೊತ್ತ್ರಿ ನಂಗ.
ಹಾ, ನಾವು ಅವ್ರಂಗ ಇಬ್ರು ಅಂತಂಬ್ರ.
ಅಂಬಾನಿ ತರ ಅಂತವ್ರ.
ಹಾ, ನಮ್ಮನ್ನು ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ.
ಏನ್ ಬಿಸ್ನೆಸ್ ಐತಿ?
ಆ ಸಣ್ಣ ಹುಡುಗರು ಎತ್ಕೊಂಡ್ರೆ ಚಡ್ಡಿ ಹಾಕ್ತಾರಲ್ಲ.
ಡೈಪರ್.
ಆ ಡೈಪರ್ ಬಿಸ್ನೆಸ್ ಅದಾವ. ಯಾವ ಲೆವೆಲ್ ಬಿಸ್ನೆಸ್ ಅದಾವ ಅಂದ್ರೆ, ಮೈಂಡಿ ಮಾಲ್ ಆರ್ಡರ್ ಹಾಕಿನಿ, ಮೂರು ಹಡಗ ತುಂಬ ಮಾಲ್ ಬರತ್ತಿತ್ತ.
ಹಾ.
ಮೂರು ಹಡಗ ಸಮುದ್ರದಾಗ ಪಲ್ಟಿ ಅದು.
ಹಾ.
ಸಮುದ್ರದ ನೀರ ಖಾಲಿ.
ಸಮುದ್ರ ನೀರ್ ಖಾಲಿ?
ಎಸ್.
ಅದ್ ಹೆಂಗ್ರಿ?
ಅಟ್ ಪವರ್ ಐತಿ ಡೈಪರ್ದಾಗ.
ಅಷ್ಟೊಂದ್ ಪವರ್ ಡೈಪರ್ದು?
ಎಸ್.
ಹಂಗಾರೆ ಊರಿಗ ಈ ವೇದಿಕೆ ಮೇಲೆ ಅದ ಡೈಪರ್ ಕೊಂಡು ಬಂದಿಲ್ಲ ಅದಲ್ಲ.
ಹಾ. ಹಾ.
ಈಕಿನ ಟೀಚರ್ ಯಾವ ಮಾಡಿದ? ಯಾಕೆ ನಾ ಹೆದ್ಕೋತ ನಾನು?
ಆ.
ಏ ಮಾತಾಡ್ತೀಯ ಬೈ? ಇಲ್ಲ ನೋಡು, ಹಾ ಅಂದ್ರೆ ಪದಶ್ರೀ ಮದ್ವಿ ಮಾಡಿ ಚಿಂಟು ಮಮ್ಮಿ ಬೇಕಾಗ್ಯಾಳ ನೋಡು. ಹಾ ಹ್ಞೂ ಅಂದ್ರೆ ಹ್ಞೂ ಅನ್ ಏನ್ ಆಗುದಿಲ್ಲ.
ಏನಂದಿರಿ?
ದೊಡ್ಡ ದೊಡ್ಡ ಬಿಸ್ನೆಸ್ ಅದ. ಹ್ಞೂ ಅನ್ನಕ್ ಹೇಳ್ರಿ ಯಾರು ಮೊಮ್ಮಗ್ರೆ?
ಹ್ಞೂ.
ಹ್ಞೂ ಅಣ್ಣ.
ಹಾ, ಹ್ಞೂ.
ಹ್ಞೂ ಅಣ್ಣ.
ಏಯ್, ಈ ಕಡೆ ತಿರ್ಗ.
ಯಾರೇ? ಹ್ಞೂ ಅಣ್ಣ, ಹ್ಞೂ ಅಣ್ಣ. ಏ ಯಾ ಏಯ್ ಹ್ಞೂ ಅನ್ನಿ.
ಏಯ್,
ಏ ಜಡಿ ಮತ್ತೋಡ ವಾಟಿಕ ಸೋಡ. ಇನ್ನು ಅವನು ಡೈಲಾಗ್ ಕೇಳಿ.
ನೋಡಕ್ ಒಳ್ಳೆ ಕಾರ್ ಗಾಡಿ ವೈಪರ್ ಇದ್ದಂಗ ಅದಾರ ಇಬ್ರು ಅಪ್ಪ ಮಗ. ಡೈಪರ್ ಬಿಸ್ನೆಸ್ ಅಂತ ಅವ್ರ ಮಾತ್ ಕೇಳ್ಕೊಂಡು ನೀನು ಹೇ ಅಂತ ನಿಂತಿಲ್ಲ ಇಲ್ಲಿ.
ಯಾಕ್ರಿ?
ಇವ ಲಪಡ ಲಪಂಗ 3000 ಉದ್ರಿ ಮಾಡ್ಯಾನ ನನ್ನ ಅಂಗಡ್ಯಾಗ ಸ್ಟಾರ್ ತಿಂದ. ಇವ ಸಿಗರೇಟ್ ಹೊಡಿ. ಏಯ್, ಎದಕ್ ನಗತ್ತೀಯ? 3000 ಒಂದೊಂದ್ 2000 ಐತಿ. ಆ ಉದ್ರಿ ಕೊಡಾಕನ
ಅಳಾಕತ್ತಾರ.
ಅಳಾತಾರ. ಇವು ಏನು ನಿನಗ್ ತಿಳಿಬೇಕು.
ನನ್ನ ಮುಂದೆ ಇಷ್ಟು ದೊಡ್ಡ ದೊಡ್ಡ ಡೈಲಾಗ್ ಹೊಡ್ಯಾಕತ್ತಾರ.
ವೈಟಿಗೆ ಎದ್ದೈತಿ ಹೇಳು ಹೋಗಕ್ಕ. ಹೇಳ ಹೋಗಲ್ಲ ಅದ್ನ.
ಹಲೋ, ಎಕ್ಸ್ಕ್ಯೂಸ್ ಮೀ.
ಹಾ ರೀ.
ಇಷ್ಟೊಂದು ಚಂದಾಗಿರೋ ಹುಡುಗಿ ಮುಂದ, ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗ ಹೆಂಗ್ರ ಸುಳ್ಳು ಹೇಳಕ್ ಮನ್ಸ್ ಬಂತು?
ಎಲ್ಲಿದಾಳ? ಎಲ್ಲಿದಾಳಕ್ಕೆ?
ಇಬ್ರು ಶಟದ್ ಹೋಗ್ರಿ. You nonsense bloody full ಉಪ್ಪಿಟ್ಟು ಸಗಣಿ ಪೆಟ್ರೋಲ್ ಬಂಕ್ ನಿಡಗುಂದಿ ಕ್ರಾಸ್ ನಿಡಗುಂದಿ ಕಬ್ಬಿನ ಫಡ.
ನಿಡುಗುಂಡಿ ಕಬ್ಬಿನ ಪಡ ಬಾಯಿ ಮುಚ್ಚೋ ನೀನ್ ನೌನ. ಎಲ್ಲ ಬಾಯ ಸುದ್ದಿಲ್ಲ ಮೊದ್ಲ ತಿಳಿ ಗರಮ ಏನಾರ ಅಂದಗಿಂದ ನಾವು ಚಾಲು ಮೊದ್ಲ ಮಾಯಕದ ಅದಾವು ಊರಿಗೆಲ್ಲ ಕೇಳ್ಸತ್ ಮಾಮ. ವಿಸಾಬರಿ ಬಾಯಿ ಸುದ್ದಿಲ್ಲ ಏನ್ ಕೇಳಿದ್ರೆ ಕಬ್ಬಿನ ಪಡ ಅನ್ನತ್ತಾಳ ನೋಡು. ಈ ಟೈಮ್ ನಿನ್ ದಗದ್ ನೋಡು. ಈ ನಮೂನಿ ಇಕ್ಕೋ ಬಿಡ್ತಿ ಮಂದಿಗೆ ನೀನು. ಅಂದಾಗ ಭಾಳ ಖುಷಿ ಆದ್ರಿ ನಿಮ್ಮ ಊರಿಗೆ ಬಂದ. ವೇದಿಕೆ ಮೇಲೆ ನಾವು ಏನೋ ಮಾಡಿದಂಥ ಒಂದು ಹಾಸ್ಯಗೋಸ್ಕರ ಮಾಡಿರ್ತು. ಒಳ್ಳೇದು ಅಷ್ಟ ತಗೋರಿ, ಕೆಟ್ಟದ್ದು ಬಿಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾನೆ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರು ನಾಳೆ ಬೆಳಿಗ್ಗೆ ಶಾಲೆ ಹೋಗಿ 5 5 11 ಅಂದಿರಿ. 5 5 10 ಟೀಚರ್ ಅಂದ್ರೆ ಗುರುಗಳು ಇದ್ದಂಗೆ ಅವ್ರಿಗೆ ಮರ್ಯಾದೆ ಕೊಡಬೇಕು. ನಾವೇನೋ ಹಾಸ್ಯಗೋಸ್ಕರ ಮಾಡಿರ್ತು. ಅಕ್ಕಗಳು ಭಾಳ ಹೊತ್ತು ಕೂತಿರಿ, ನಿಮ್ಮ ಬಗ್ಗೆ ಒಂದು ಎರಡು ಮಾತು ಹೇಳ್ಬೇಕ್ರಿ. You don't tell ಅರ್ಧ ಕಿಲೋಮೀಟರ್ ಡೈಲಾಗ್ ಕೇಳಿರ್ಬೇಕು ನೀವು. ಆ ಫುಲ್ ವಿಡಿಯೋ ಯಾರ್ಯಾರು ನೋಡಿರಿ? ಪ್ರೀ ವೆಡ್ಡಿಂಗ್ ಶೂಟ್ ಬಗ್ಗೆ ಮಾಡಿನ ಅದನ್ನ. ಈಗೇನು ಸ್ವಲ್ಪ ಈಗಿನ ಮಂದಿಗೆ ಒಂದು ಸ್ವಲ್ಪ ನಿಲ್ಲಾಕ. ಈಗಿನ ಮಂದಿಗೆ ಪ್ರೀ ವೆಡ್ಡಿಂಗ್ ಶೂಟ್ ಫುಲ್ ಗೊತ್ತು, ಮೊದ್ಲಿನ ಮಂದಿಗೆ ಗೊತ್ತಿರ್ಕಿಲ್ಲ. ಮೊದಲು ಹೆಂಗಿತ್ತಪ್ಪ ಅಂದ್ರೆ ಅವಾಗಿನ ಹೆಣ್ಮಕ್ಳ ಗಂಡನ ಜೋಡಿ ಮದ್ಯಾಗ ಒಂದು ಫೋಟೋ ತೆಗಿತೀರ ಸಾಕ್ಷಿ ಪಾಕ್ಷಿ ಸಂಬಂಧ. ಆ ಫೋಟೋ ತೆಗಿಬೇಕಾರ ಎಷ್ಟು ನಾಸ್ತೀರಂದ್ರ ಗಂಡನ ಜೋಡಿ ಒಂದು ಫೋಟೋ ತೆಗಿಬೇಕಾರ ಹೆಣ್ಮಕ್ಳ ಪರಿಸ್ಥಿತಿ. ಅಕ್ಕಾರ ಸ್ವಲ್ಪ ಸಿಗಿರಿ. ಈ ನಮೂನಿ ನಾಸ್ತೀರಿ ಹಂಗಿಲ್ರಿ, ಗಂಡನ ಮೇಲೆ ಕುಕ್ಕು ಮಾರಿಕೊಂಡಿರ್ತಾರೆ. ಅವಕಿನ ದನ ದನ ತೊಗೊಂಡ್ ಓಡೋಕಾನ, ಅವ್ರಿಬ್ರು ಬೆನ್ ಹತ್ತಿರ್ತಾನೆ ನೀವು ಬರಿಗೆಟ್ ಫೋಟೋಗ್ರಾಫರ್. ಅದನ್ನ ತಂದು PC ಒಳಗೆ ಸ್ಲೋ ಮೋಷನ್ದಾಗ ಹಾಡ ಹಾಕ್ತಾರ, ಮೆಹಬೂಬಾ ತೂ ಮೇರಿ ಮೆಹಬೂಬ್. ಎಷ್ಟು ವರ್ಷ? ಒಂದ್ ವರ್ಷ, 2 ವರ್ಷ. ಮದುವೆ ಆಗಿ ಒಂದ್ ಹೆಣ್ಣ ಗಂಡ ಆಕೈತಿ, ಅವಾಗ ಜಡ್ತಿ ಚಾಲು. ಏಯ್, ಎಲ್ಲಿದೆ?
ಆ ಹುಡುಗ ಎತ್ಕೊಂಡ್ ಮನಿಗೆ ಮಾರ ಪಿಸ ದನ ದನ ಹೋತ್ ಮೈಬೂಬ ಹೋಗೋತ್ ಹೋತ್. ಇಟ್ಟ ಸಣ್ಣ ಜೀವನ ರೀ. ಇನ್ನೇನಿಲ್ಲ, ಹಾ ಹಾ ಅಂದ್ರೆ ಹಬ್ರೇಡ್ ಕಾಲ 50-60 ದಾಟಬೇಕಾರೆ ಜಡ ಐತಿ. ಸಣ್ಣ ಜೀವನ ಐತಿ. ಆದಷ್ಟು ನಕ್ಕೋತ ನಗ್ಸೋತಿರತ್ತ ಹೇಳಕ್ ಇಷ್ಟಪಡ್ತೇನೆ ರೀ. ನಮ್ಮ ಆದಷ್ಟು ಉತ್ತರ ಕರ್ನಾಟಕದ ಕಲಾವಿದರನ್ನ ಹಾರೈಸ್ರಿ, ಬೆಳೆಸ್ರಿ. Okay, thank you, thank you.
ಧನ್ಯವಾದಗಳು.
ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಸಿದ್ದುನ ಪೂಜಾರಿ ಅವರು 500 ರೂಪಾಯಿ ಕೊಟ್ಟಾರೆ. Thanks ಅಣ್ಣ.
ಧನ್ಯವಾದಗಳು. ಈಗ ಮತ್ತೊಂದು ಅದ್ಭುತವಾದಂತಹ ಗೀತೆಗಳನ್ನ ನಿಮಗಾಗಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಲೈಟ್.